ಎಲ್ಲಿ ಯಾವ ಭಾಗದಲ್ಲಿ ಗಾಳಿ ಆಡೋದಿಲ್ವ ಅಂದರೆ ಗುಪ್ತಾಂಗದ ಭಾಗಗಳಲ್ಲಿ ಜಾಸ್ತಿ ಆಗುತ್ತೆ. ಪ್ರತಿದಿನ ಬೆಳಗ್ಗೆದು ಒಂದು ಮೂವತ್ತು ಎಮ್ ಎಲ್ ಗೋಮೂತ್ರ ಕುಡಿಯೋದು. ಈ ಕುರಿತಾಗಿರ್ತಕ್ಕಂಥ ಮಾಹಿತಿ ನೋಡಿ. ಗಜಕರ್ಣ ಅಂದರೆ ವಿಪರೀತ ತುರಿಕೆ, ಇದೊಂದು ಚರ್ಮದ ರೋಗ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಗಜಕರ್ಣ ಈ ಸಮಸ್ಯೆಗೆ ಕಾರಣ, ಲಕ್ಷಣ, ಪರಿಹಾರ ಈ ಕುರಿತಾಗಿರ್ತಕ್ಕಂಥ ಮಾಹಿತಿ ನೋಡೋಣ. ಗಜಕರ್ಣ ಅಂದರೆ ವಿಪರೀತ ತುರಿಕೆ, ಇದೊಂದು ಚರ್ಮದ ರೋಗ. ಹಾಗೆಯೇ ಇದು ಚರ್ಮದ ಮೇಲ್ಪದರನ್ನು ಸಂಪೂರ್ಣವಾಗಿ ಹಾಳು ಮಾಡ್ತಾ ಹೋಗುತ್ತೆ. ಇದು ಸ್ಪ್ರೆಡ್ ಆಗ್ತಕ್ಕಂಥ ಕಾಯಿಲೆ. ಇದರ ಲಕ್ಷಣ ಅಂದರೆ ವಿಪರೀತ ಕೆರೆತ ಇರ್ತದೆ, ನವೆ ಇರ್ತದೆ, ಚರ್ಮದಲ್ಲಿ ರ್ಯಾಷಸ್ಗಳು ಜಾಸ್ತಿ ಆಗ್ತಾ ಇರ್ತವೆ. ಮೂಲವಾಗಿ ಎಲ್ಲಿ ಯಾವ ಭಾಗದಲ್ಲಿ ಗಾಳಿ ಆಡೋದಿಲ್ವ ಅಂದರೆ ಗುಪ್ತಾಂಗದ ಭಾಗಗಳಲ್ಲಿ ಜಾಸ್ತಿ ಆಗುತ್ತೆ, ಕಂಕಳ ಭಾಗದಲ್ಲಿ ಬೆವರು ಯಾವ ಕಡೆ ಜಾಸ್ತಿ ಸಂಗ್ರಹಣೆ ಆಗುತ್ತೆ ಅಂತಹ ಭಾಗದಲ್ಲಿ ಇದು ಆಗುತ್ತೆ. ಅಂದರೆ ಸ್ವೇದ ಮಲದ ಒಂದು ವಿಕಾರದಿಂದಾಗಿ ಬರ್ತಕ್ಕಂಥ ಒಂದು ರೋಗ. ಆ ಸ್ವೇದಮಲ ವಿಕಾರ ಆಗಲಿಕ್ಕೆ ಮಲಬದ್ಧತೆ, ಅಜೀರ್ಣ ಹಾಗೂ ಅಗ್ನಿಮಾಂದ್ಯತೆ, ತಪ್ಪು ಆಹಾರ, ವಿರುದ್ಧ ಆಹಾರಗಳ ಸೇವನೆ, ನೀರು ಸರಿಯಾಗಿ ಕುಡಿದಿರ್ತಕ್ಕಂಥದ್ದು, ಸರಿಯಾಗಿ ಸ್ನಾನ ಮಾಡದಿರ್ತಕ್ಕಂಥ ಸ್ವಚ್ಛತೆಯ ಕೊರತೆ, ಈ ಕಾರಣದಿಂದಾಗಿ ಗಜಕರ್ಣ ಬರ್ತದೆ. ಈಗೇನೋ ತಪ್ಪಾಗಿದೆ, ಬಂದಿದೆ, ಏನು ಮಾಡೋದೀಗ? ಅದಕ್ಕೆ ಸೊಲ್ಯೂಷನ್ ಇಷ್ಟೇ. ಏನು ಮಾಡಬೇಕು ಅಂತ ಹೇಳಿದ್ರೆ, ಅಳಲೆಕಾಯಿ ತೆಗೆದುಕೊಳ್ಳಿ. ಅಳಲೆಕಾಯಿ, ತಾರೆಕಾಯಿ ಅಂತ ಬರ್ತಾವಲ್ಲ ತ್ರಿಫಲ ಚೂರ್ಣದಲ್ಲಿ, ಅಳಲೆಕಾಯಿ, ತಾರೆಕಾಯಿ, ನೆಲ್ಲಿಕಾಯಿ. ಆ ಅಳಲೆಕಾಯಿ ತೆಗೆದುಕೊಳ್ಳಿ. ಅಳಲೆಕಾಯಿನ ನಿಂಬೆ ಹಣ್ಣಿನ ರಸದಲ್ಲಿ ಅದನ್ನು ಸಾಣಿಕಲ್ಲಲ್ಲಿ ಚೆನ್ನಾಗಿ ನುಣ್ಣಗೆ ತೈರಿ. ಅದನ್ನು ತೈದಾಗ ಅದರಿಂದ ಬರತಕ್ಕಂಥ ಪೇಸ್ಟನ್ನು ನೀವು ಎಲ್ಲಿ ಗಜಕರ್ಣ ಆಗಿರುತ್ತೆ ಅಲ್ಲಿ ಹಚ್ಚಿ ರಾತ್ರಿ. ಬೆಳಗ್ಗೆ ಎದ್ದು ಸೋಪ್ ಹಚ್ಚಬಾರ್ದಲ್ಲಿ, ಅಂಟ್ವಾಳಕಾಯಿಯ ನೊರೆಯಿಂದ ಅಥವಾ ಸೀಗೆಕಾಯಿಯ ನೊರೆಯಿಂದ ಅಥವಾ ಕಡಲೆ ಹಿಟ್ಟಿನಿಂದ ಅಥವಾ ಹಾಗೆ ನೀರಲ್ಲಿನೇ ತೊಳಿಬೋದು. ಆ ಗಾಯದ ಮೇಲೆ ನಿಮ್ಮ ಲೇಪನ ಮಾಡಿರ್ತಕ್ಕಂಥದ್ದನ್ನು ಅದು ಗಟ್ಟಿಯಾಗಿರುತ್ತೆ, ತೊಳಿಬೋದು. ಇದನ್ನಿಷ್ಟು ಮಾಡ್ತಾ ಹೋಗಿ ಖಂಡಿತವಾಗಿಯೂ ನಿಮ್ಮ ಗಜಕರ್ಣ ಕೇವಲ ದಿನ ಕೆಲವೇ ದಿನಗಳಲ್ಲಿ ವಾಸಿಯಾಗುತ್ತೆ. ಕೆಲವೇ ದಿನ ಅಂದ್ರೇನು, ಕೆಲವೊಬ್ರಿಗೆ ಹನ್ನೊಂದು ದಿನ, ಹದಿನೈದು ದಿನ, ಇಪ್ಪತ್ತು ದಿವಸದಲ್ಲಿ ವಾಸಿಯಾಗುತ್ತೆ. ಇದಕ್ಕೆ ವಾಸಿ ಆಗಿಲ್ಲ ಅಂದರೆ ಒಳಗಡೆ ತುಂಬ ಇನ್ಫೆಕ್ಷನ್ಗಳು ಸ್ಪ್ರೆಡ್ ಆಗಿರ್ತವೆ. ನೂರಕ್ಕೆ ತೊಂಬತ್ತ ಎಂಟು ಪರ್ಸೆಂಟ್ ಜನರಿಗೆ ಗುಣ ಆಗುತ್ತೆ. ಇನ್ನು ಫೈವ್ ಪರ್ಸೆಂಟ್ ಇನ್ನು ಟೂ ಪರ್ಸೆಂಟ್ ಜನಕ್ಕೆ ಅದು ಮತ್ತು ಬೇರೆ ಬೇರೆ ಚರ್ಮ ರೋಗಗಳು ಅದ್ರ ಜೊತೆಗೆ ಇರ್ತವೆ. ಅದಕ್ಕೆ ಪಂಚಕರ್ಮ ವಿರೇಚನ ಚಿಕಿತ್ಸೆ ಹಾಗೂ ಆಯುರ್ವೇದಿಕ್ ಕೆಲವೊಂದಿಷ್ಟು ಲೇಪನಗಳು ಬರ್ತವೆ. ಚರ್ಮ ರೋಗ ನಿವಾರಕ ತೈಲ ಅಂತ ತಯಾರಿಸಿದ್ದೇವೆ. ಅವೆಲ್ಲ ಚರ್ಮ ರೋಗಕ್ಕೂ ಆ ತೈಲ ಹಚ್ಚಿದರೆ ಸರಿಯಾಗ್ತದೆ. ಹೀಗೆ ಆಯುರ್ವೇದಿಕ್ ಔಷಧಿಗಳು, ಪಂಚಕರ್ಮ ಚಿಕಿತ್ಸೆಗಳಿಂದ ಇಂತಹ ಉಲ್ಬಣಗೊಂಡಿರ್ತಕ್ಕಂಥ ವ್ಯಾಧಿಯನ್ನು ಬಹಳ ತೊಂಬತ್ತೆಂಟು ಪರ್ಸೆಂಟ್ ಜನರಿಗಂತೂ ಇದರಲ್ಲಿ ಕ್ಲಿಯರ್ ಆಗಲೇಬೇಕು. ಮಿಕ್ಕಿದವರು ಈ ಚಿಕಿತ್ಸೆಯನ್ನು ಪಡೀಬಹುದು. ಜೊತೆಗೆ ಹೊಟ್ಟೆ ಶುದ್ಧೀಕರಣ ಬಹಳ ಆಗತ್ತೆ ಇದರಲ್ಲಿ. ಅದಕ್ಕಾಗಿ ಏನು ಮಾಡಬೇಕು, ಪ್ರತಿದಿನ ಬೆಳಗ್ಗೆ ಎದ್ದು ಒಂದು ಮೂವತ್ತು ಎಮ್ ಎಲ್ ಗೋಮೂತ್ರ ಕುಡಿಯೋದು ಅಥವಾ ಒಂದು ಎರಡು ಚಮಚ ಹರಳೆಣ್ಣೆಯನ್ನು ಸೇವನೆ ಮಾಡ್ಬೋದು, ಹೊಟ್ಟೆ ಶುದ್ಧಿ ಆಗುತ್ತೆ. ಮತ್ತು ಜೀರ್ಣಾಂಗ ವ್ಯವಸ್ಥೆನ ಶುದ್ಧವಾಗಿಟ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಸಮ ಪ್ರಮಾಣದಲ್ಲಿ ಶುಂಠಿ ಮತ್ತು ಬೆಲ್ಲವನ್ನು ಮಿಶ್ರಣ ಮಾಡಿ ಉಂಡೆ ಮಾಡಿ ಇಟ್ಕೊಳ್ಬೇಕು. ಕಡಲೆಕಾಳು ಗಾತ್ರದಷ್ಟು ಆ ಉಂಡೆಯನ್ನು ಒಂದು ನಾಲ್ಕರಿಂದ ಆರು ಉಂಡೆಯನ್ನು ಖಾಲಿ ಹೊಟ್ಟೆಲಿ ತಿಂದು ಆಮೇಲೆ ಪ್ರಸಾದ ಮಾಡಿದ್ರೆ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ. ಅಥವಾ ಜೀರಿಗೆ ಮತ್ತು ಓಂಕಾಳು ಸಮ ಪ್ರಮಾಣದಲ್ಲಿ ಅರ್ಧ ಅರ್ಧ ಚಮಚ ಅಗದು ಅಗದು ತಿಂದು ಅರ್ಧ ಗಂಟೆ ನಂತರ ಪ್ರಸಾದ ಮಾಡೋದ್ರಿಂದನೂ ಕೂಡ ರಕ್ತಶುದ್ಧಿ, ಜೀರ್ಣಶಕ್ತಿಯ ಒಂದು ಶಕ್ತಿ ವೃದ್ಧಿಯಾಗುತ್ತೆ, ಮಲಬದ್ಧತೆಯೂ ಕೂಡ ನಿವಾರಣೆ ಆಗುತ್ತೆ. ಇದು ಹೊಟ್ಟೆ ಶುದ್ಧಿ, ರಕ್ತ ಶುದ್ಧಿಗೆ ಈ ಪದ್ಧತಿ. ಹಚ್ಚಲಿಕ್ಕೆ ಅಳಲೆಕಾಯಿ ಮತ್ತು ನಿಂಬೆಹಣ್ಣು ರಸ, ಇದಿಷ್ಟು ಈ ಒಂದು ಈ ಸಮಸ್ಯೆಗೆ ಮೂಲವಾಗಿರ್ತಕ್ಕಂಥ ಪರಿಹಾರ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಮಸ್ಯೆ ಸಂಪೂರ್ಣವಾಗಿ ಗುಣ ಆಗಲಿಕ್ಕೆ ಈ ಪದ್ಧತಿ ಬಹಳ ಬೇಗ ಕೆಲಸ ಮಾಡುತ್ತೆ. ಇದನ್ನು ಪ್ರಯೋಗ ಮಾಡಿ ನೋಡಿ. ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಗುಣವಾಗದ ಎಂಥದೇ ಆರೋಗ್ಯದ ಸಮಸ್ಯೆಗಳಿದ್ದರೂ ಕೂಡ ಅದಕ್ಕೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.